ರಾಮಪ್ಪಜ್ಜ ಗೊರವಯ್ಯನವರು ಈಗ ಪೂಜೆಗಾಗಿ, ಬಿಲ್ಲು ದೇವರ ಪೂಜೆಗಾಗಿ ಮತ್ತು ಮಳೆ ಮಲ್ಲೇಶ್ವರ ದೇವಸ್ಥಾನದ ಒಂದು ಪೂಜೆಗಾಗಿ ಬರ್ತಾ ಇರುವ ಒಂದು ಸೀನನ್ನು ನೀವು ನೋಡ್ತಾ ಇರಬಹುದು. ಇದೇ gwarappajja ಗೊರವಯ್ಯನವರು, ಅಂದರೆ ರಾಮಪ್ಪಜ್ಜ ಗೊರವಯ್ಯನವರು ಕಾರ್ಣಿಕದ ನುಡಿಯನ್ನು ನುಡಿಯೋದು. ಇವರ ಒಂದು ನುಡಿಯುವ ಒಂದು ಭವಿಷ್ಯವಾಣಿಯೇ ಒಂದು ರಾಜ್ಯದ ಒಂದು ಸಾಂಕೇತಿಕವಾದ ನುಡಿಯಾಗಿ ಪರಿಣಮಿಸುತ್ತದೆ. ಮಳಿಮಲ್ಲೇಶ್ವರ ದೇವಸ್ಥಾನಕ್ಕೆ ಪೂಜೆಯನ್ನು ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ರಾಮಪ್ಪಜ್ಜ ಗೊರವಯ್ಯನವರು ಪೂಜೆಗಾಗಿ ತಯಾರಿಯನ್ನು ನಡೆಸ್ತಿದ್ದಾರೆ. ಮಳಿಮಲ್ಲೇಶ್ವರ ದೇವಸ್ಥಾನದ ಒಂದು ಪೂಜೆಯನ್ನು ಹೇಗೆ ಮಾಡ್ತಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಅವರು ರಾಮಪ್ಪಜ್ಜ ಗೊರವಯ್ಯನವರು ಈಗ ಪೂಜೆಯನ್ನು ಸಲ್ಲಿಸ್ತಿದ್ದಾರೆ ಮಳಿಮಲ್ಲೇಶ್ವರ ದೇವಸ್ಥಾನಕ್ಕೆ. ಹಾಗೆ ಅವರ ಪುತ್ರರಾದಂತಹ ಕೋಟೆಪ್ಪನವರು ಕೂಡ ಅವರಿಗೆ ಸಹಾಯಕರಾಗಿ ಪೂಜೆಗೆ ಏನೇನು ಬೇಕು ಅದೆಲ್ಲ ಒಂದು ವಿಧಿವಿಧಾನಗಳಿಗೆ ನೆರವೇರಿಸಲು ಅವರಿಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಪ್ರತಿನಿತ್ಯ ಇದು ಒಂದು 11 ದಿನಗಳ ಕಾಲ ಕಾರ್ಣಿಕ ದಿನದವರೆಗೂ ಈ ಒಂದು ಪೂಜೆಯ ವೃತ್ತಿಯನ್ನು ದಿನಾಲು ಮಾಡ್ತಾ ಬರ್ತಾರೆ. ಕಾರ್ಣಿಕದ ಗೊರಪ್ಪ ಅಂತಂದೇ ಹೆಸರುವಾಸಿಯಾಗಿರುವ ರಾಮಪ್ಪಜ್ಜ ಗೊರವಯ್ಯನವರು ಈ ಒಂದು ವಿಶೇಷ ಪೂಜೆಯನ್ನು ಈಗ ನೆರವೇರಿಸುತ್ತಿದ್ದಾರೆ. ರಾಮಪ್ಪಜ್ಜ ಗೊರವಯ್ಯನವರು ಮತ್ತು ಅವರ ಮಗನಾದ ಕೋಟೆಪ್ಪರವರು ಕೂಡ ಈ ಒಂದು ವಿಶೇಷ ಪೂಜೆಯಲ್ಲಿ ಭಾಗಿಯಾಗಿರೋದು. ಗೊರಪ್ಪಜ್ಜನವರು ಏನು ಮಾಡ್ತಾರೆ ದಿನವೆಲ್ಲ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಬರೀ ಕಾರ್ಣಿಕವನ್ನು ನುಡಿತಾರೆ ಅನ್ನೋದು ಬಿಟ್ಟರೆ ಈ ಥರ ಕೆಲವು ವಿಶೇಷ ಪೂಜೆಗಳನ್ನು ಅವರು ಮಾಡ್ತಾ ಬಂದಿರೋದು ಯಾರಿಗೆ ಕಾಣಿಸಲ್ಲ. ಐತಿಹಾಸಿಕ ಒಂದು ಸಂಪ್ರದಾಯತೆ ಏನಿದೆ ಅದೆಲ್ಲ ಅವರು ಪ್ರತಿನಿತ್ಯ ಈ ಜಾತ್ರೆಯ ಸಂದರ್ಭದಲ್ಲಿ ಮಾಡ್ತಾ ಬಂದಿರ್ತಾರೆ. ಈ ಒಂದು ಮಳಿ ಮಲ್ಲೇಶ್ವರ ಪೂಜೆಯನ್ನು ಈಗ ರಾಮಪ್ಪಜ್ಜ ಗೊರವಯ್ಯನವರು ನೆರವೇರಿಸ್ತಿರೋದನ್ನು ನೀವು ನೋಡ್ಬೋದು. ರಾಮಪ್ಪಜ್ಜನವರ ಒಂದು ಪೂಜೆಗೆ ಸಹಕಾರಿಯಾಗಿ ಅವರ ಜೊತೆಗೆ ಬಂದಿರುವಂಥ ಈ ಭಕ್ತರು ಅವರು ಕೂಡ ಈಗ ರಾಮಪ್ಪಜ್ಜನ ಜೊತೆಗೆ ಬಂದಿದ್ದಾರೆ. ರಾಮಪ್ಪಜ್ಜನವರು ಈಗ ಪೂಜೆಯನ್ನು ಮಾಡ್ತಾ ಇದ್ದಾರೆ. ತುಂಬ ಬಿಸಿಲಿಗೆ ಧೂಳೆಲ್ಲ ಬರ್ತದೆ ಅಂತಂದು ಹೇಳಿ ಇಲ್ಲಿ ಕಮಿಟಿ ವತಿಯಿಂದ ನೀರು ಬಿಡ್ತಾ ಇದೆ ನೋಡ್ರಿ, ನೀವೆಲ್ಲ ನೋಡ್ತಾ ಇರ್ಬೋದು. ಈ ಕಡೆ ಆ ಕಡೆ ಬಿಲ್ ದೇವ್ರ ಹತ್ರ ಒಂದು ಸ್ವಲ್ಪ ಬಿಲ್ ಇಟ್ಟಿದಾರಲ್ಲ, ಆ ಕಡೆ ಭಾಗದಲ್ಲಿ ಜನ ನಾಳೆ ಎಲ್ಲ ಬರ್ತಾ ಇರಲ್ಲ, ಆ ಟೈಮಲ್ಲಿ ಧೂಳೆದ್ದು ದೇವ್ರಿಗೆಲ್ಲ ಧೂಳು ಎಲ್ಲ ಬಡಿಬಾರ್ದು ಅಂತಂದೇಳಿ ನೀರನ್ನು ಒಂದು ಟ್ಯಾಂಕರನ್ನು ತರಿಸಿ ನೀರನ್ನು ಬಿಡ್ತಾ ಇದ್ದಾರೆ.
ರಾಮಪ್ಪಜ್ಜ ಗೊರವಯ್ಯನವರು ಈಗ ಒಂದು ಮಳಿಮಲ್ಲೇಶ್ವರ ದೇವಸ್ಥಾನಕ್ಕೆ ವಿಶೇಷ ಒಂದು ಪೂಜೆಯನ್ನು ನೆರವೇರಿಸ್ತಾ ಇದ್ದಾರೆ. ನೀವೆಲ್ಲ ನೋಡ್ತಿರ್ಬೋದು. ಅವರ ಮಗನಾದಂಥ ಕೋಟೆಪ್ಪ ಅವರ ಜೊತೆಗೆ ಈ ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮಳಿಮಲ್ಲೇಶ್ವರ ದೇವಸ್ಥಾನ ನಂತರ ಬಿಲ್ಲು ದೇವರ ದೇವಸ್ಥಾನವನ್ನು ಪ್ರತಿ ವರ್ಷದ ಪದ್ಧತಿಯಂತೆ ತಮ್ಮ ಪೂಜೆಯನ್ನು ಸಲ್ಲಿಸ್ತಾ ಇರೋದನ್ನು ನೀವು ನೋಡ್ತಾ ಇರ್ಬೋದು. ಈಗ ಮಳಿಮಲ್ಲೇಶ್ವರ ದೇವಸ್ಥಾನದ ಪೂಜೆಯನ್ನು ಕಂಪ್ಲೀಟ್ ಮಾಡಲಾಗಿದೆ. ಈಗ ಗೊರವಜ್ಜನವರು ಬಿಲ್ಲು ದೇವರ ಪೂಜೆಕ್ಕಾಗಿ ಬಿಲ್ಲು ದೇವರ ಕಡೆಗೆ ಹೋಗ್ತಾರೆ. ನೀವು ನೋಡ್ತಾ ಇರ್ಬೋದು. ಈಗ ಮಳಿಮಲ್ಲೇಶ್ವರ ದೇವಸ್ಥಾನ ಪೂಜೆಯಾದ ನಂತರ ಅವರು ಬಿಲ್ಲು ದೇವರ ಪೂಜೆಗಾಗಿ ಬಿಲ್ಲು ಇಟ್ಟಿರೋ ಜಾಗಕ್ಕೆ ಅವರು ಹೋಗ್ತಾ ಇದ್ದಾರೆ. ಏನು ಕಾರ್ಣಿಕ ನುಡಿತಾರಲ್ಲ ರಾಮಪ್ಪಜ್ಜ ಗೊರವಯ್ಯನವರು, ಈ ಒಂದು ಬಿಲ್ಲನ್ನು ಪೂಜೆ ಮಾಡ್ತಿದ್ದಾರೆ. ಇದೇ ಬಿಲ್ಲನ್ನು ಅವರು ಕಾರ್ಣಿಕದ ವೇಳೆ ಈ ಬಿಲ್ಲನ್ನು ಏರಿ ಕಾರ್ಣಿಕವನ್ನು ಅವರೇ ನುಡಿಯೋದು. ವಂಶಸ್ಥರು ಅವರೆಲ್ಲ ಸೇರಿ ಭಕ್ತರೆಲ್ಲ ಸೇರಿಕೊಂಡು ಈ ಒಂದು ಪ್ರತಿದಿನದ ತಾವು ಮಾಡ್ತಕ್ಕಂಥ ಪೂಜೆ ಪದ್ಧತಿ ಏನಿದೆ ಅದನ್ನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಈಗ ನಿನ್ನೆದೇನಿತ್ತಲ್ಲ, ನಿನ್ನೆ ಪೂಜೆ ಮಾಡಿದ ಕೆಲವು ಹೂಗಳು ಏನೇನಿದ್ವು ಅವನ್ನೆಲ್ಲ ತೆಗೆದುಕೊಂಡು ಇವತ್ತು ಹೊಸದಾಗಿ ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ನೀರಿನ ಮೂಲಕ ಎಲ್ಲ ಸ್ವಚ್ಛ ಮಾಡಿ ಮತ್ತೆ ಹೊಸದಾಗಿ ಪೂಜೆಯನ್ನು ಆರಂಭಿಸ್ತಾರೆ. ಈ ಒಂದು ವಿಶೇಷ ಪೂಜೆಯನ್ನು ಮಳಿಮಲ್ಲೇಶ್ವರ ದೇವಸ್ಥಾನದ ನಂತರ ಬಿಲ್ಲು ದೇವರ ಪೂಜೆಯನ್ನು ಮಾಡುವುದು ಒಂದು ಪದ್ಧತಿ. ಆ ಪದ್ಧತಿಗನುಗುಣವಾಗಿ ಈಗ ರಾಮಪ್ಪಜ್ಜ ಗೊರವಯ್ಯನವರು ಬಿಲ್ ಪೂಜೆಯನ್ನು ಮಾಡ್ತಿದ್ದಾರೆ.